ಸರ್ಕಾರಿ ಆಸ್ಪತ್ರೆಯಿಂದ ಹಸುಗೂಸನ್ನ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದ ಮೂವರು ಮಹಿಳಾ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ಕಮಿಷನರ್ ಸಮ್ಮುಖದಲ್ಲಿ ಮಗುವನ್ನ ಸುರಕ್ಷಿತವಾಗಿ ತಾಯಿ ಮಡಿಲಿಗೆ ಸೇರಿಸಲಾಗಿದೆ. ಮಹಿಳಾ ಆರೋಪಿಗಳಾದ ಹುಮೇರಾ, ನಸ್ರಿನ್ ಹಾಗೂ ಫಾತಿಮಾಳನ್ನ ಬಂಧನ ಮಾಡಲಾಗಿದೆ. ಇವರು ಕಳ್ಳತನ ಬಳಿಕ ಮಗುವನ್ನ ಮಾರಾಟ ಮಾಡಲು ಸಂಚು ರೂಪಿಸಿದ್ರು. kalaburagi ಜಿಲ್ಲೆಯ ರಾವೂರು ಗ್ರಾಮದ ಕಸ್ತೂರಿ ಎನ್ನುವ ಮಹಿಳೆ ಆಸ್ಪತ್ರೆಯಲ್ಲೇ ನವೆಂಬರ್ ಇಪ್ಪತ್ತೈದರಂದು ನಸುಕಿನ ವೇಳೆ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಬಳಿಕ ಇವರನ್ನ ವಾರ್ಡ್ ನಂಬರ್ ನೂರ ಹದಿನೈದಕ್ಕೆ ಸ್ಥಳಾಂತರ ಮಾಡಲಾಗಿತ್ತು. ಇದೇ ಸಮಯದಲ್ಲಿ ನರ್ಸ್ ವೇಷ ಧರಿಸಿ ಬಂದ ಇಬ್ಬರು ಮಹಿಳೆಯರು ಮಗುವಿನ ರಕ್ತ ಪರೀಕ್ಷೆ ಮಾಡಬೇಕು ಎಂದು ಮಗುವನ್ನ ತೆಗೆದುಕೊಂಡು ಹೋಗಿದ್ರು. ವಾಪಸ್ ಬರಲೇ ಇಲ್ಲ. ಹೀಗಾಗಿ ಮಗುವನ್ನ ಅಪಹರಣ ಮಾಡಿ ಪರಾರಿಯಾಗಿದ್ದಾರೆ ಎಂದು ಅನುಮಾನ ವ್ಯಕ್ತಪಡಿಸಲಾಗಿತ್ತು. ಆಸ್ಪತ್ರೆಯ ಸಿಸಿಟಿವಿ ಕ್ಯಾಮೆರಾ ಆಧರಿಸಿ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ರು. ಬುರ್ಕಾಧಾರಿ ಮಹಿಳೆಯರು ಬಂದು ಮಗುವನ್ನ kidnap ಮಾಡಿರುವುದು ದೃಶ್ಯದಲ್ಲಿ ಸೆರೆಯಾಗಿತ್ತು. ಈ ದೃಶ್ಯಗಳನ್ನ ಇಟ್ಕೊಂಡೇ ಪೊಲೀಸರು ಪ್ರಕರಣವನ್ನ ಭೇದಿಸಿದ್ದಾರೆ. ಈ ಸಂಬಂಧ ಮೂರು ಪೊಲೀಸ್ ತಂಡವನ್ನು ರಚಿಸಲಾಗಿತ್ತು. ಅಲ್ಲದೆ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು.
ಇವರೇ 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 ಇವರೇ.
ಹೇಳುವ ನಿಮ್ಮ ಪಾಪ.
ಬರ್ರಿ ಇಲ್ಲಿ ಹೇಳ್ರಿ.
ನೋಡ್ರಿ. ಹಾ.
ಅಲ್ಲಿ ನೋಡ್ರಿ ಸಾಹೇಬ್ರು, ನೋಡ್ರಿ ಅಲ್ಲಿ ನೋಡ್ರಿ ಸಾಹೇಬ್ರು ನೋಡ್ರಿ.
ಇವ್ರೆ.
ಇಲ್ಲಿ ಇಲ್ಲಿ ತಾಯಿ ಇವರೇ.
ಮೆಲ್ಲಕ್ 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 ನಿಜ ನಿಜ.
ಹ್ಞೂ
ಹ್ಞೂ, ಬನ್ನಿ. ಚಪ್ಪಾಳೆ.
ನಿಂದ್ರಪ್ಪ.
ಹ್ಞೂ, ಬನ್ನಿ. ಚಪ್ಪಾಳೆ.
ಸರ್, ಅದು ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ಮಗು ಕಳ್ಳತನ ಆಗಿದೆ ಸರ್. ಹಿಂಗೆ ಮೋಸ ಮಾಡಿ ತೊಗೊಂಡು ಹೋಗಿದ್ದಾರೆ. ಅದ್ರ ಬಗ್ಗೆ ನಾವೆಲ್ಲ ಕಂಪ್ಲೇಂಟ್ ಮಾಡಿದೆವು, ಎಲ್ಲ ಕಡೆ ಸರ್ಚ್ ಮಾಡಿದೆವು, ಹುಡುಕಾಡಿದೆವು, ಎಲ್ಲ ಎಫ್ ಐ ಆರ್ ಆಯಿತು ಅದ್ರ ಬಗ್ಗೆ. ಆಮೇಲೆ ನಮ್ಮ ಪೊಲೀಸ್ದವರು ಎಲ್ಲ ಕಡೆ ಸರ್ಚ್ ಮಾಡಿ ಅದು ನಿನ್ನೆ ರಾತ್ರಿ ಒಂದು ಗಂಟೆಗೆ ತಂದು ಕೊಟ್ಟಿದ್ದಾರೆ. ಭಾಳ ಕಷ್ಟಪಟ್ಟು ಎರಡು ಒಂದೂವರೆ ದಿನ ಒಂದು ಒಂದೂವರೆ ದಿನ ಹೋಗಿದೆ, ಅಷ್ಟೆಲ್ಲ ಸರ್ಚ್ ಮಾಡಿ ತಂದು ಕೊಟ್ಟಿದ್ದಾರೆ ಮೇಡಮ್. ಅವರು ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೂ ನಾನು ಧನ್ಯವಾದ ಸಲ್ಲಿಸ್ತೀನಿ.
ಹಾಗೆ ಅವರು ಕೂಡ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಎಲ್ಲ ಕಡೆ ವೈರಲ್ ಆಗುವಷ್ಟು ನಮ್ಮ ಪ್ರಚ ಪ್ರಚಾರ ಮಾಡಿದ್ದಾರೆ. ಹಾಗೆ ಹಾಂ ಸರ್, ಅದು ರಾತ್ರಿ ಒಂದು ಗಂಟೆ ಪೊಲೀಸವ್ರು ಬಂದರು, ಮಗುನ ಕೊಟ್ಟರು.
ಇದೆ.
ಅದು ಎಲ್ಲ ಚೆನ್ನಾಗಿ ನೋಡ್ಕೊ ಅಂತಂದ್ರೆ ಅದು ಯಾರು ಒಯ್ದಾರೆ ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾರಾಟ ಮಾಡಿದ್ದಾರೆ ಅವರು. ಅದಕ್ಕೋಸ್ಕರ ಅವರಿಗೆ ಹಿಡಿದು ಹಿಡ್ದಿದ್ದೀವಿ ಅಂತಂದರೆ, ಬಟ್ ಅದು ಈ ಮುಂದಿಂದು ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಅಷ್ಟೇ ಹೇಳಿದಾರೆ ನಮಗೆ.
ಹ್ಞೂ.
ಇವತ್ತು ಹೇಳ್ತೀನಿ ಅಂತಂದ್ರೆ ಗೊತ್ತು ಗೊತ್ತಾಗ್ತದೆ.
ಮಗು ಸಿಕ್ಕಿದ ಖುಷಿನಾ?
ಏನು ಸರ್?
ಮಗು ಸಿಕ್ಕಿದ ಖುಷಿ ಆಯ್ತಾ?
ಹಾಂ ಸರ್, ಮಗು ಸಿಕ್ಕಿದ್ದು ನಮ್ಗೆ ಎಲ್ಲರಿಗೂ ಖುಷಿ ಆಗಿಬಿಟ್ಟದೆ ಸರ್. ಒಂಥರ ಏನೋ ಪ್ರಪಂಚನೇ ಗೆದ್ದಂಥರ ಖುಷಿ ಆಗಿಬಿಟ್ಟದೆ ಸರ್ ನಮಗೆ.
ಹ್ಞೂ.
ನಮ್ಮ ಮತ್ತೆ ತಾಯಿ ಮಡಿಲಿಗೆ ಬಂತಲ್ಲ ಕೂಸು, ಅಷ್ಟೇ ಸಾಕು ಸರ್ ನಮಗೆ.
ಹ್ಞೂ. ಈ ಮಗು ಎಲ್ಲೈತೆ?
ಈ ಮಗು ಇಲ್ಲಿ I C U ಒಳಗೆ ಇಟ್ಟಿದ್ದಾರೆ ಸರ್. ಸುಮ್ಮನೆ ಏನು ಚೆಕ್ ಮಾಡೋಣ ಅಂತ, ಏನಾದರೂ ಆಗಿರ್ಬೋದಾ, ಒಂದೂವರೆ ಒಂದು ದಿನ ಆಯ್ತು ಸರ್, ಒಂದೂವರೆ ದಿನ ಆಯಿತು.
ಹ್ಞೂ.
ಚೆಕ್ ಮಾಡೋಣ, ಬ್ಲಡ್ ಟೆಸ್ಟ್ ಆಗಿದೆ, ಎಲ್ಲ ಆಗಿದೆ, ನೋಡೋಣ ಅಂತ ಇಲ್ಲಿ I C ಯುದಲ್ಲಿ ಇಟ್ಟಿದ್ದಾರೆ ಸರ್.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ
ಈಗ ಈ ಮ ಈ ತಂದು ಕೊಟ್ರಲ್ಲ, ಹೆಂಗೆ ಅನ್ನಿಸ್ತೈತಿ, ಏನೇನು ಮಾಡ್ರು ಅಂತ?
ಸರ್, ಭಾಳ ಖುಷಿ ಆಯ್ತು ಸರ್ ನಮ್ಗೆ. ಯಾಕಂತಂದ್ರೆ ಪೊಲೀಸರು ಇಷ್ಟೊಂದು ವೈಖರಿಯಾಗಿ ಕೆಲಸ ಮಾಡಿದ್ದಾರೆ ಅಂದರೆ ಸರ್, ಮೊನ್ನೆ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡೋವರೆಗೂ ರಾತ್ರಿ ಒಂದು ಅಂದಿಲ್ಲ, ಎರಡು ಅಂದಿಲ್ಲ ಸರ್, ನಾಲ್ಕು ಗಂಟೆವರೆಗೂ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿದ್ದಾರೆ. ನಿನ್ನೆ ಅದು ಒಂದು ಗಂಟೆವರೆಗೂ ಅವರು ಎಲ್ಲ ಕಡೆ ಸರ್ಚ್ ಮಾಡಿ ರಾತ್ರಿ ಒಂದು ಗಂಟೆಗೆ ತಂದು ಕೊಟ್ಟಿದ್ದಾರೆ. ಅವ್ರು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಅಂದರೆ ಇದ್ರ ಮೇಲೆ ಗೊತ್ತಾಗುತ್ತೆ ಸರ್. ನಮ್ಗೆ ಭಾಳ ಖುಷಿ ಆಗುತ್ತೆ ಸರ್ ಅವರಿಗೆ. ನಮ್ಮ ಧನ್ಯವಾದ ಸಲ್ಲಿಸ್ತೇನೆ ಸರ್ ಅವ್ರಿಗೆ ನಾನು.
ರಾತ್ರಿ ಒಂದು ಗಂಟೆ ಆಗಿತ್ತು ರೀ ಸರ.
ಹ್ಞೂ.
ಮಲ್ಕೊಂಡಿದ್ದೇವೆ ರೀ ನಾವು.
ಹ್ಞೂ.
ಒಮ್ಮೆ ಬಂದರು ರೀ ಎಷ್ಟೋ ಜನ ಪೊಲೀಸರು ಎಲ್ಲರೂ.
ಹ್ಞೂ.
ಒಂದು ಗಂಟೆ ಆಗಿತ್ತು. ಎಬ್ಬಿಸಿ, ನಿನ್ನ ಮಗು ನಿನ್ನ ತಂದು ನಿನ್ನ ಮಡ್ಲಿಗೆ ಹಾಕ್ತೀನಿ ನಾನು ತಂದಿದ್ದೇವಲ್ಲ, ಹಾಕಿದೇವೆ ನೋಡು ಅಂತಂದ್ರು ರೀ ಸರ.
ಹ್ಞೂ.
ನಮಗೆ ಮಾತೇ ಬರಲಿಲ್ಲ ರೀ, ಅಷ್ಟು ಖುಷಿ ಆಯ್ತು ರೀ ಅವ್ರು ತಂದು ಕೊಟ್ಟಿದ್ದಕ್ಕೆ. ಸಾಕು ರೀ ಸರ್, ನಮ್ಮ ಮಗು ನಮ್ಗೆ ವಾಪಸ್ ಕೊಟ್ಟಿದ್ದು ಭಾಳ ಖುಷಿ ಆಗ್ಯದ ರೀ, thanks ರೀ ಸರ ಅಂದೇವು ರೀ.
ಹ್ಞೂ.
ಆಯ್ತು ರೀ.
ಏನು ಹೇಳಿದ್ರು ಮ್ಯಾಮ್ ಪೊಲೀಸರು?
ಏನಿಲ್ಲ ರೀ, ಅವ್ರು ಅಂದು ನಾವು ನಿಮ್ಮ ಮಗು ತಂದು ವಾಪಸ್ ಕೊಡ್ತೀವಿ ಅಂತ ಅಂದೀವಲ್ಲ, ತಂದು ಕೊಟ್ಟಿವಿ ನೋಡಿರಿ ಅಂತಂತಂದರು ರೀ ಸರ್. ಅವ್ರೂ ಭಾಳ ಖುಷಿ ಆಯ್ತು ರೀ ಅವ್ರಿಗೆ ಭೀ.
ಹಾಂ, ಯಾರು ತೊಗೊಂಡು ಹೋಗಿರು, ಏನು ಮಾಡ್ರಿ ಅಂತ ಏನು ಹೇಳ್ಯಾರ?
ಅದು ಇನ್ನೂ ನಮ್ಗೆ ಹೇಳಿದ್ದಿಲ್ಲ ರೀ ಸರ್ ಅವರು.
ಹ್ಞೂ. ಈ ಮಗು ಹೆಂಗಿದೆ ಅಮ್ಮ?
ಈಗ ಆದ್ರೆ ಸ್ವಲ್ಪ ಆರಾಮಿಲ್ಲ ಅಂತ ರೀ ಅವ್ರು ಆ ಕೂಸಿಗೆ ರೀ, ಸ್ವಲ್ಪ ಕಾಮಣಿ ಆಗ್ಯದ ಅಂತೇಳಿ ಕಾಜ್ ಒಳಗೆ ಇಟ್ಟಾರೆ ರೀ ಸರ.
ಹಾಂ, ಹೇಳ್ರಮ್ಮ. ಹ್ಞೂ.
ಹಾಲೆಲ್ಲ ಅಲ್ಲೇ ಕುಡಿಸ್ತೇವೆ, ಅಲ್ಲೇ ತಂದು ಕೊಡು ಅಂದ್ರೆ ಕೊಟ್ಟಿಲ್ಲ ರೀ ನಮ್ಮ ಕೈಯಾಗ. ಈಗ ಒಯ್ದಾರೆ ರೀ ಕೂಸಿಗೆ.
ಹ್ಞೂ. ಈಗ ಒಂದಿನ ಮಗು ನಿಮ್ಮ ಹತ್ರ ಇರಲಿಲ್ಲ, ಅವಾಗ ಹೆಂಗೆ ಅನಿಸ್ತಾ ಇತ್ತು?
ಏನು ರೀ, ನನ್ನ ಬಳಿ ಒಟ್ಟು ಇದ್ದಿದ್ದಿಲ್ಲ ರೀ. ಎರಡು ಮೂರು ತಾಸೇ ನಂಬಲ್ಲಿ ಇದ್ದಿಲ್ಲ ರೀ. ಒಂಥರ ಕಸಿವಿಸಿ ಆಗೋದು, ಇದು ಆಗೋದು ಆಗ್ತಿತ್ತು ರೀ ನನಗೆ. ಎರಡು ದಿನ ಆಯ್ತು ನನ್ನ ಬಳಿ ಇದ್ದಿದ್ದಿಲ್ಲ ರೀ ಅದು. ನಿನ್ನೆ ರಾತ್ರಿ ಒಂದು ಗಂಟೆಗೆ ತಂದು ಕೊಟ್ಟಾರೆ ರೀ ನನಗೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.